Hi friends, welcome to my channel TV kathegalu. ಬನ್ನಿ ಅಮೃತಧಾರೆ ಇವತ್ತಿನ ಹಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಭಾಗ್ಯಮ್ಮವರು ಅಜ್ಜಿ ಹತ್ರ ಹೋಗಿರ್ತಾರೆ. ಹಾಗೆ ಈ ಕಡೆ ಭಾಗ್ಯಮ್ಮವರು ಹೇಳ್ತಾರೆ, ಗೌತಮ್ ಮತ್ತು ಭೂಮಿಕಾ ಅವರು ಬರೋದಿಲ್ಲ ಅನಿಸುತ್ತೆ ಅಂತ ಹೇಳ್ತಾರೆ. ಆಗ ಈ ಕಡೆ ಅಜ್ಜಿ ಹಾಗೆಲ್ಲ ಹೇಳಬೇಡ, ಅವ್ರು ಬಂದೇ ಬರ್ತಾರೆ, ಇರು ನಾನು ಗೌತಮ್ಗೆ ಫೋನ್ ಮಾಡ್ತೇನೆ ಅಂತ ಫೋನ್ ಮಾಡಿ, ಗೌತಮ್ ನನಗೆ ತುಂಬಾ ಹುಷಾರಿಲ್ಲ, ನಾನು ಈಗಲೂ ಆಗಲೂ ಅನ್ನೋ ಹಾಗೆ ಇದ್ದೇನೆ, ನೀನು ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ನೀನು ಆದಷ್ಟು ಬೇಗ ಭೂಮಿಕಾ ಜೊತೆ ಬಾ ಅಂತ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಅವರು ಕೂಡ ಸರಿ ಅಜ್ಜಿ ಅಂತ ಹೇಳಿ ಒಪ್ಕೊಂಡಿರ್ತಾರೆ. ಹಾಗೆ ಈ ಕಡೆ ಗೌತಮ್ ಅವರು ಭೂಮಿಕನ್ನ ಹೇಗೆ ಕರೆಯೋದು ಹಾಗೆ ಅಂತ ಹೇಳಿ ಯೋಚನೆ ಮಾಡ್ತಿರುವಾಗ ಭೂಮಿಕಾರೇ ಅವರನ್ನು ಕರೆದು, ನಾನು ಅಜ್ಜಿನ ನೋಡಲಿಕ್ಕೆ ಹೋಗಬೇಕು ಅಂತ ಒಪ್ಕೊಂಡಿದ್ದೇನೆ, ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ಗೂ ತುಂಬಾ ಖುಷಿಯಾಗುತ್ತೆ. ಹಾಗೆ ಗೌತಮ್ ಅವರು ಕೂಡ ನಾವಷ್ಟೇ ಅಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಲ್ಲ, ಅವರನ್ನು ಹೇಗೆ ಒಪ್ಸೋದು ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ನಾನು ಅಪ್ಪುನ ಒಪ್ಪಿಸ್ತೇನೆ, ನೀವು ಮಿಂಚುನ ಒಪ್ಪಿಸಿ ಅಂತ ಇಲ್ಲಿ ಹೇಳಿರ್ತಾರೆ. ಹಾಗೆ ಈ ಕಡೆ ಮಕ್ಕಳು ಕೂಡ ಅವರ ತಂದೆ ತಾಯಿ ಮಾತಾಡೋದನ್ನು ಕೇಳಿಸ್ಕೊಂಡಿರ್ತಾರೆ. ಹಾಗೆ ನಾವು ಆದಷ್ಟು ಬೇಗ ಅದನ್ನು ಒಪ್ಕೊಳ್ಬಾರ್ದು, ಅವರನ್ನು ಆಟ ಆಡಿಸೋಣ ಅಂತ ಹೇಳಿ ಮಿಂಚು ಮತ್ತು ಅಪ್ಪು ಕೂಡ ಇಲ್ಲಿ ಪ್ಲ್ಯಾನ್ ಮಾಡಿರ್ತಾರೆ. ಹಾಗೆ ಈ ಕಡೆ ಆಕಾಶ್ ಅವರು ಓದ್ಕೊಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಬಂದು ಅವನನ್ನು ಕೇಳ್ತಾರೆ, ಅಪ್ಪು ಇವತ್ತು ಓದಿದ್ದು ಸಾಕು, ನಾವು ಸ್ವಲ್ಪ ಔಟ್ಸೈಡ್ ಸುತ್ತಾಡಲಿಕ್ಕೆ ಹೋಗೋಣ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಪ್ಪು ಕೂಡ, ಅಮ್ಮ ನನಗೆ ಎಕ್ಸಾಮ್ ಇದೆ, ನಾನು ಓದ್ಕೋಬೇಕು, ನಾನು ಎಲ್ಲಿಗೂ ಬರಲ್ಲ ಅಂತ ಇಲ್ಲಿ ಹೇಳ್ತಾರೆ. ಏನೂ ಆಗಲ್ಲ ಅಪ್ಪು, ನೀನು ಓದಿದ್ದೆಲ್ಲ ನಿನ್ನ ತಲೆಯಲ್ಲಿ ಇರುತ್ತೆ ಅಲ್ಲ, ಅದನ್ನೇ ಬರೆದ್ರೆ ಸಾಕು ಅಂತ ಇಲ್ಲಿ ಹೇಳ್ತಾರೆ. ಏನು ಮಮ್ಮಿ ನೀನೇ ಓದ್ಕೋ ಓದ್ಕೋ ಅಂತ ಹೇಳ್ತೀಯ, ಈಗ ನೀನೇ ರೂಲ್ಸ್ ಬ್ರೇಕ್ ಮಾಡ್ತಿದ್ಯಾ ಅಂತ ಇಲ್ಲಿ ಹೇಳ್ತಾರೆ. ಆಗಲ್ಲ ಅಪ್ಪು, ಇಲ್ಲಿ ನಾವು ಇವತ್ತು ಔಟ್ಸೈಡ್ ಹೋಗಲೇಬೇಕು ಅರ್ಜೆಂಟಾಗಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಯಾಕೆ ಮಮ್ಮಿ ಅಂತ ಹೇಳಿದಾಗ, ಈ ಕಡೆ ಗೌತಮ್ ಅವರ ಅಜ್ಜಿ ಇದ್ದಾರಲ್ಲ, ಅವರಿಗೆ ತುಂಬಾ ಹುಷಾರಿಲ್ಲ, ಅವರಿಗೆ ಅವ್ರ ಮೊಮ್ಮಗನ ನೋಡಬೇಕು ಅನ್ನಿಸ್ತಿದೆ ಅಂತೆ, ಅದಕ್ಕೆ ಅವ್ರ ಜೊತೆ ಹೋಗಿ ಬರೋಣ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲ ಮಮ್ಮಿ, ನನಗೆ ಎಕ್ಸಾಮ್ ಇದೆ, ನಾನು ಬರೋದಿಲ್ಲ, ಬೇಕಿದ್ದರೆ ನೀವು ಹೋಗಿ ಬನ್ನಿ ಅಂತ ಇಲ್ಲಿ ಹೇಳ್ತಾರೆ. ಅಪ್ಪು ನಿನಗೆ ಏನು ಬೇಕೋ ಅದನ್ನು ಕೊಡಿಸ್ತೇನೆ, ಪ್ಲೀಸ್ ಒಂದು ಸರಿ ಹೋಗಿ ಬರೋಣ ಅಂತ ಹೇಳಿದರು. ಎಷ್ಟು ಹೇಳಿದರು ಅವರು ಒಪ್ಕೊಳ್ಳೋದೇ ಇಲ್ಲ. ಹಾಗೆ ಈ ಕಡೆ ಗೌತಮ್ ಅವರು ಕೂಡ ಮಿಂಚುನ ಒಪ್ಪಿಸ್ಲಿಕ್ಕೆ ಅಂತ ಇಲ್ಲಿ ಹೋಗ್ತಾರೆ. ಮಿಂಚು ನಮ್ಮ ಅಜ್ಜಿ ಇದ್ದಾರಲ್ಲ, ಅವರಿಗೆ ತುಂಬಾ ಹುಷಾರಿಲ್ಲ, ಅವರನ್ನು ನೋಡಬೇಕು ಅನ್ನಿಸ್ತಾ ಇದೆ, ಅವರನ್ನು ನೋಡ್ಕೊಂಬರ್ಬೇಕು, ಹೋಗೋಣವಾ ಅಂತ ಇಲ್ಲಿ ಹೇಳ್ತಾರೆ. ಹೌದಾ ಪಾಪ, ನಿಮಗೂ ಅಜ್ಜಿ ಇದ್ದಾರಾ, ಯಾಕೆ ಹುಷಾರಿಲ್ಲ ಅವರಿಗೆ ಅಂತ ಇಲ್ಲಿ ಕೇಳ್ತಾರೆ. ಅವರು ಈಗ ತುಂಬಾ ವಯಸ್ಸಾಗಿದೆ ಅಲ್ಲ, ಹಾಗೆ ಹುಷಾರಿಲ್ಲ, ಅವರು ನನ್ನನ್ನು ತುಂಬಾ ಇಷ್ಟಪಟ್ಟು ಸಾಕಿದ್ದಾರೆ, ಅವರನ್ನು ಹೋಗಿ ಒಂದು ಸಲ ನೋಡಿಕೊಂಡು ಬರಬೇಕು ಅಂತ ಇಲ್ಲಿ ಹೇಳ್ತಾರೆ. ಆಗ ಮಿಂಚು ಕೂಡ, ಇಲ್ಲ ಪಾಪ, ನನಗೆ ಎಕ್ಸಾಮ್ ಇದೆ ಅಲ್ಲ, ನಾನು ಓದ್ಕೋಬೇಕು, ನನಗೆ ತುಂಬ ರಿವಿಷನ್ ಇದೆ ಅಂತ ಇಲ್ಲಿ ಹೇಳ್ತಾರೆ.
ಇಲ್ಲ ಪುಟ್ಟಿ, ಒಂದು ಸರಿ ಹೋಗಿ ನೋಡ್ಕೊಂಬರೋಣ, ನಿಮ್ಮ ಮೇಡಮ್ ಭೂಮಿಕಾ ಅವರು ಹಾಗೆ ಆಕಾಶ್ ನಾವೆಲ್ಲರೂ ಒಟ್ಟಿಗೆ ಹೋಗಿ ನೋಡ್ಕೊಂಬರೋಣ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲ ಪಾಪ, ಆಗೋದಿಲ್ಲ ಪಾಪ, ನನಗೆ ತುಂಬ ಓದ್ಕೊಳ್ಳೋದಿದೆ ಅಂತ ಹೇಳಿ ಇಲ್ಲಿ ಮಿಂಚು ಕೂಡ ಒಪ್ಕೊಳ್ಳೋದಿಲ್ಲ ಹೋಗೋಕೆ. ಈ ಕಡೆ ಅಪ್ಪು ಕೂಡ ಒಪ್ಕೊಳ್ಳೋದಿಲ್ಲ. ಆಗ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಅವರು ಕೂಡ ಬಂದು ಮಾತಾಡ್ತಾರೆ. ಅವರು ಏನು ಮಾಡಿದ್ರು ಒಪ್ಕೊಳ್ತಿಲ್ಲ, ನೀವು ಮಿಂಚು ಜೊತೆಗೆ ಮಾತಾಡಿ, ಹಾಗೆ ನಾನು ಅಪ್ಪನ ಒಪ್ಪಿಸ್ತೇನೆ ಅಂತ ಹೇಳಿ ಗೌತಮ್ ಅವರು ಕೂಡ ಇಲ್ಲಿ ಅಪ್ಪು ಹತ್ರ ಬರ್ತಾರೆ. ಆಗ ಹಾಯ್ ಫ್ರೆಂಡ್, ಹೇಗಿದ್ದೀರಾ ಅಂತ ಇಲ್ಲಿ ಹೇಳ್ತಾರೆ. ನಾನು ಚೆನ್ನಾಗಿದ್ದೇನೆ, ನಾನು ನಿನಗೆ ಒಂದು ಕೇಳ್ತೇನೆ, ನೀನು ಒಪ್ಕೊಳ್ತೀಯಾ ಅಂತ ಇಲ್ಲಿ ಹೇಳ್ತಾರೆ. ಹೇಳಿ ಸರ್, ನೀವೇನು ಹೇಳಿದ್ರು ನಾನು ಒಪ್ಕೊಳ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ನಮ್ಮ ಅಜ್ಜಿಗೆ ತುಂಬಾ ಹುಷಾರಿಲ್ಲ, ಹಾಗೆ ನಾನು ಮಮ್ಮಿ ಮಿಂಚು ಒಂದು ಸರಿ ಹೋಗಿ ಅಜ್ಜಿನ ನೋಡ್ಕೊಂಬರೋಣವಾ, ಅವರಿಗೆ ತುಂಬಾ ಖುಷಿ ಆಗುತ್ತೆ ಅಂತ ಇಲ್ಲಿ ಹೇಳ್ತಾರೆ. ನೀನು ನನ್ನ ಮಗನ ಥರ ಆ್ಯಕ್ಟ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಪ್ಪು ಕೂಡ ಇಲ್ಲ ಸರ್, ನಾನು ಬರೋಕ್ಕಾಗಲ್ಲ, ನನಗೆ ಎಕ್ಸಾಮ್ ಇದೆ ಅಂತ ಇಲ್ಲಿ ಹೇಳ್ತಾರೆ. ಒಂದು ಸಲ ಪ್ಲೀಸ್ ಒಪ್ಕೋ ಅಂತ ಇಲ್ಲಿ ಹೇಳ್ತಾರೆ ಗೌತಮ್ ಅವರು. ಆಗ ಈ ಕಡೆ ಅಪ್ಪು ಕೂಡ ನನಗೆ ಒಂದು ಕಂಡೀಷನ್ ಇದೆ ಸರ್, ನೀವು ಮೊದಲಿನ ಥರ ನನ್ನ ಯಾವ ರೀತಿ ಪ್ರೀತಿ ಮಾಡ್ತಿದ್ರೋ ಹಾಗೆ ನಾನು ನಿಮ್ಮನ್ನು ಹೇಗೆ ಪಪ್ಪ ಅಂತ ಕರಿತಿದ್ನೋ ಅದೇ ರೀತಿಯಲ್ಲಿ ನೀವು ಪ್ರೀತಿ ಮಾಡಿ ಕರೆಯೋಕ್ಕೆ ಬಿಟ್ಟರೆ ನಾನು ನಿಮ್ಮ ಜೊತೆ ಬರ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಆಯಿತು ಅಂತ ಹೇಳಿ ಒಪ್ಕೊಳ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಮಿಂಚುನ ಒಪ್ಪಿಸ್ಬೇಕು ಅಂತ ಹೋಗಿರ್ತಾರೆ. ಆಗ ಮಿಂಚು ನಾವೀಗ ಅಜ್ಜಿನ ನೋಡೋಕ್ಕೆ ಹೋಗಬೇಕು, ಹೋಗಿ ಬರೋಣವಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಮಿಂಚು ಕೂಡ ಇಲ್ಲ ಮೇಡಮ್, ನನಗೆ ಓದ್ಕೊಳ್ಳೋದಿದೆ ಅಂತ ಹೇಳ್ತಾರೆ. ಮಿಂಚು ಇದೊಂದು ಸಾರಿ ಬಾ, ಮತ್ತೆ ನಾನು ಕರೆಯೋದಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಯಿತು ಮೇಡಮ್, ನಾನು ಬರ್ತೇನೆ, ಆದರೆ ನಾನು ನಿಮಗೆ ಒಂದು ಕಂಡೀಷನ್ ಹಾಕ್ತೇನೆ, ಆ ಕಂಡೀಷನ್ಗೆ ಒಪ್ಕೊಂಡ್ರೆ ಮಾತ್ರ ಬರ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಯಿತು ಏನು ಹೇಳು ಅಂತ ಹೇಳ್ತಾರೆ. ಆಗ ಮಿಂಚು ಕೂಡ ನಾನು ನಿಮ್ಮನ್ನು ಮಮ್ಮಿ ಅಂತ ಕರಿಬೋದಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಭೂಮಿಕಾ ಅವರು ಕೂಡ ಯೋಚನೆ ಮಾಡಿ ಆಯಿತು ಸರಿ ಕರಿ ಅಂತ ಇಲ್ಲಿ ಹೇಳ್ತಾರೆ. ಮಮ್ಮಿ ಅಂತ ಕರೀತಾರೆ. ಹಾಗೆ ಈ ಕಡೆ ಇಬ್ಬರು ಕೂಡ ಬರಲಿಕ್ಕೆ ಒಪ್ಕೊಳ್ತಾರೆ. ಹಾಗೆ ಈ ಕಡೆ ಗೌತಮ್ಗೆ ಮತ್ತು ಭೂಮಿಕಾಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಅವರಿಬ್ಬರು ಕೂಡ ಅಜ್ಜಿನ ನೋಡಲಿಕ್ಕೆ ಒಪ್ಕೊಂಡ್ರು. ನಾವು ಆದಷ್ಟು ಬೇಗ ಅವರನ್ನು ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಎಲ್ಲರೂ ಅಜ್ಜಿನ ನೋಡಲಿಕ್ಕೆ ಅಂತ ಹೊರಡ್ತಾರೆ. ಹಾಗೆ ಆನಂದ್ ಅವರು ಭಾಗ್ಯಮ್ಮರಿಗೆ ಕೇಳ್ತಾರೆ, ಹೇಗೆ ಗೆಳೆಯ ಬರಲಿಕ್ಕೆ ಒಪ್ಕೊಂಡ ಅಮ್ಮ ಅಂತ ಇಲ್ಲಿ ಕೇಳ್ತಾರೆ. ಆಗ ಈ ಕಡೆ ಭಾಗ್ಯಮ್ಮವರು ಕೂಡ ಅಜ್ಜಿ ಈ ರೀತಿ ಮಾತಾಡಿದ್ದಾರೆ, ಅವರು ಬರಲೇಬೇಕು, ಅವರು ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಆಗ ಆನಂದ್ ಕೂಡ ಬರಬೇಕಮ್ಮ, ಅಜ್ಜಿ ಹೇಳಿದರೆ ಅಂದರೆ ಸುಮ್ಮನೆನಾ? ಅಜ್ಜಿ ಮಾತನ್ನು ಗೌತಮ್ ಕೇಳೇ ಕೇಳ್ತಾನೆ, ಹಾಗೆ ಅತ್ತಿಗೆ ಕೂಡ ಕೇಳಲೇಬೇಕು. ಅಜ್ಜಿ ಮಾತಿಗೆ ಅವರಿಬ್ಬರು ಒಂದಾಗೇ ಆಗ್ತಾರೆ ಅಂತ ನಂಬಿಕೆ ನನಗೆ ಇದೆ. ಆದಷ್ಟು ಬೇಗ ಅವರೆಲ್ಲರೂ ಒಂದಾಗಿ ಇರ್ತಾರೆ. ಹಾಗೆ ಅಜ್ಜಿನೂ ಕೂಡ ಚೆನ್ನಾಗಿ ಮತ್ತು ನಿಮ್ಮನ್ನು ಕೂಡ ಚೆನ್ನಾಗಿ ನೋಡಿಕೊಂಡೇ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಈ ಕಡೆ ಭಾಗ್ಯಮ್ಮ ಅವರು ಕೂಡ ಆದಷ್ಟು ಬೇಗ ಅವರಿಬ್ಬರು ಒಂದಾಗಿ ಚೆನ್ನಾಗಿದ್ದರೆ ಸಾಕು ಅಂತ ಹೇಳಿ ಆ ದೇವರಲ್ಲಿ ಕೇಳ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಜಯದೇವು ಕೂಡ ಈ ಕಡೆ ಅಜ್ಜಿ ಆಸ್ತಿ ಎಲ್ಲ ಪಡ್ಕೊಂಡ್ಬಿಟ್ಟೆ ಅಂತ ಹೇಳಿ ತುಂಬಾ ಖುಷಿಯಲ್ಲಿ ಇರ್ತಾರೆ. ಅದನ್ನು ನೋಡಿದ ದಿಯಾ ಕೂಡ ಇವನಿಂದ ಆದಷ್ಟು ಬೇಗ ಈ ಆಸ್ತಿನೆಲ್ಲ ಹೇಗೆ ಪಡ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಅವರು ಮನಸ್ಸಿನಲ್ಲೇ ಚಿಂತೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ನಿಮಗೆ ಈಗ ನೀವು ಬೀದಿ ಪಾಲಾಗೋ ಸಮಯ ಬಂದಾಯಿತು, ಆದಷ್ಟು ಬೇಗ ಈ ಕಡೆ ಗೌತಮ್ ಮತ್ತು ಭೂಮಿಕಾ ಒಂದಾಗ್ತಾ ಇದ್ದಾರೆ, ಯಾರೇ ಬಂದರೂ ಅವರನ್ನು ದೂರ ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ತುಂಬಾ ಖುಷಿಯಲ್ಲಿ ಇರ್ತಾರೆ. ಹಾಗೆ ಈ ಕಡೆ ಮಲ್ಲಿನೂ ಕೂಡ ಎಲ್ಲರೂ ಕೂಡ ಮತ್ತೆ ಒಟ್ಟಾಗಿ ಹೋಗ್ತಾ ಇರೋದನ್ನು ಮತ್ತು ಇಲ್ಲಿ ಅಜ್ಜಿ ಜೊತೆ ಹೋಗ್ತಾ ಇರೋದು ಕೂಡ ಅವರಿಗೆ ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಮಲ್ಲಿ ಅವರಿಗೂ ಗೊತ್ತಿರುತ್ತೆ ಅಜ್ಜಿ ಇವರನ್ನು ಒಂದು ಮಾಡೇ ಮಾಡ್ತಾರೆ, ಅಜ್ಜಿ ಹೇಳಿದ ಮಾತನ್ನು ಇವರು ಕೇಳೇ ಕೇಳ್ತಾರೆ, ಆದಷ್ಟು ಬೇಗ ಇವರು ಒಂದಾಗಲಿ ಅಂತ ಹೇಳಿ ಮಲ್ಲಿನೂ ಕೂಡ ಈ ಕಡೆ ತುಂಬಾ ಖುಷಿಯಲ್ಲಿ ಇರ್ತಾರೆ. ಹಾಗೆ ಈ ಕಡೆ ಗೌತಮು ಕೂಡ ಭೂಮಿಕಾ ಅವರು ನನ್ನ ಜೊತೆಗೆ ಬರೋಕ್ಕೆ ಒಪ್ಕೊಂಡ್ರಲ್ಲ, ಹೀಗೆ ಅಜ್ಜಿಗೆ ನೋಡಿ ತುಂಬಾ ಖುಷಿಯಾಗುತ್ತೆ. ಹಾಗೆ ಅವರು ಯಾವುದೇ ಕಾರಣಕ್ಕೂ ಏನು ಅವರಿಗೆ ಆಗೋದಿಲ್ಲ, ಅವರು ಇನ್ನೂ ಹೆಚ್ಚು ವರ್ಷಗಳ ಕಾಲ ನಮ್ಮ ಜೊತೆ ಇದ್ದೇ ಇರ್ತಾರೆ, ದೇವರೇ ಅವರಿಗೆ ಆಯುಷ್ಯ ಆರೋಗ್ಯ ಉಂಟಾಗಲಿ ಅಂತ ಈ ಕಡೆ ಗೌತಮ್ ಅವರು ಕೂಡ ಬೇಡ್ಕೊಳ್ತಾ ಇರ್ತಾರೆ. ಮತ್ತು ಈ ಕಡೆ ಅಜ್ಜಿ ಕೂಡ ತುಂಬಾ ಖುಷಿಯಲ್ಲಿ ಇರ್ತಾರೆ. ನನ್ನ ಗುಂಡು ಮತ್ತು ಮರಿಮಕ್ಕಳು ಎಲ್ಲ ಬರ್ತಾ ಇದ್ದಾರೆ, ಹಾಗೆ ಭೂಮಿಕಾನು ಜೊತೆಗೆ ಬರ್ತಾ ಇದ್ದಾಳೆ ಅಂತ ತುಂಬಾ ಖುಷಿಯಲ್ಲಿ ಇರ್ತಾರೆ. ಅವರು ಬರೋದನ್ನು ಈ ಕಡೆ ಭಾಗ್ಯಮ್ಮ ಅವರು ಮತ್ತು ಅಜ್ಜಿ ಕೂಡ ಕಾಯ್ತಾನೆ ಇರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.